ಅದು ಅಡಿಕೆ ಅಭಿವೃದ್ಧಿ ಪರಿಷ್ಕರಣ ಮತ್ತು ಮಾರಾಟ ಸಹಕಾರ ಸಂಘ. 1999ರಲ್ಲಿ ಆರಂಭವಾದ ಈ ಸಂಘ ಇದೀಗ 25ನೇ ವರ್ಷ ಪೂರೈಸಿದ್ದು ರಜತ ಮಹೋತ್ಸವ ಆಚರಿಸಿಕೊಳ್ಳಲು ಸಜ್ಜಾಗಿದೆ. ಈ ಹಿನ್ನೆಲೆಯಲ್ಲಿ 3 ದಿನಗಳ ಕಾಲ ವಿವಿಧ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಹಾಗಿದ್ರೆ ಯಾವುದು ಆ ಸಂಘ ಅಂತೀರಾ? ಇಲ್ಲಿದೆ ನೋಡಿ. davanagere ಅಡಿಕೆ ಅಭಿವೃದ್ಧಿ ಪರಿಷ್ಕರಣ ಮತ್ತು ಮಾರಾಟ ಸಹಕಾರ ಸಂಘದ ರಜತ ಮಹೋತ್ಸವ 25 ವರ್ಷ ಪೂರೈಸಿದ ದಾಮ್ಕೋಸ್ ಸಂಸ್ಥೆ. ರಜತ ಮಹೋತ್ಸವದ ಹಿನ್ನೆಲೆ 3 ದಿನಗಳ ಕಾಲ ವಿವಿಧ ಕಾರ್ಯಕ್ರಮ ಆಯೋಜನೆ. davanagere ಅಡಿಕೆ ಬೆಳೆಗಾರರ ಸರ್ವತೋಮುಖ ಬೆಳವಣಿಗೆಗೆ ನಿಲ್ಲುವ ಉದ್ದೇಶದಿಂದ ದಾಮ್ಕೋಸ್ 1999ರಲ್ಲಿ ಆರಂಭವಾಯಿತು. ಇದೀಗ ಈ ಸಂಸ್ಥೆ 25 ವರ್ಷ ಪೂರೈಸಿದ್ದು ರಜತ ಮಹೋತ್ಸವ ಆಚರಿಸಿಕೊಳ್ಳುತ್ತಿದೆ. ಈ ಹಿನ್ನೆಲೆಯಲ್ಲಿ davanagere ನಗರದ ShamanurShivashankarappa ಪಾರ್ವತಮ್ಮ ಸಮುದಾಯ ಭವನದಲ್ಲಿ ಸೆಪ್ಟೆಂಬರ್ 18, 19 ಹಾಗೂ 20ರಂದು ವಿವಿಧ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಸೆಪ್ಟೆಂಬರ್ 18ರಂದು ಕೃಷಿ ಯಂತ್ರ ಮೇಳ ಹಮ್ಮಿಕೊಂಡಿದ್ದು, ಸದಸ್ಯರಾದ ಮರುಳಸಿದ್ದಪ್ಪ ಮೇಳ ಉದ್ಘಾಟಿಸಲಿದ್ದು, ಸೆಪ್ಟೆಂಬರ್ 19ರಂದು ರಜತ ಮಹೋತ್ಸವ ಸಮಾರಂಭ ಹಮ್ಮಿಕೊಂಡಿದ್ದು, ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮೀಜಿ ದಿವ್ಯ ಸಾನ್ನಿಧ್ಯ ವಹಿಸಲಿದ್ದು, ದಾಮ್ಕೋಸ್ ಅಧ್ಯಕ್ಷ ಶಿವಕುಮಾರ್ ಅಧ್ಯಕ್ಷತೆ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ಉಸ್ತುವಾರಿ ಸಚಿವ SSMallikarjun, ಸಹಕಾರಿ ಸಚಿವ ಕೆಎನ್ ರಾಜಣ್ಣ, ಶಾಸಕರಾದ ShamanurShivashankarappa, ಬಸವಂತಪ್ಪ, ಅರಗ ಜ್ಞಾನೇಂದ್ರ, ಸಂಸದೆ ಡಾಕ್ಟರ್ prabhamallikarjun ಸೇರಿದಂತೆ ವಿವಿಧ ಗಣ್ಯರು ಪಾಲ್ಗೊಳ್ಳಲಿದ್ದಾರೆ. ಸೆಪ್ಟೆಂಬರ್ 20ರಂದು ಸಮಾರೋಪ ಸಮಾರಂಭ ಹಮ್ಮಿಕೊಂಡಿದ್ದು, ಅಡಿಕೆ ಮುಂದೇನು ಎಂಬ ವಿಚಾರ ಸಂಕಿರಣ ಹಮ್ಮಿಕೊಳ್ಳಲಾಗಿದ್ದು, 3 ದಿನಗಳು ಅಡಿಕೆ ಬೆಳೆಗಾರರಿಗೆ ಉಪಯುಕ್ತ ಮಾಹಿತಿ ನೀಡುವ ಕೆಲಸ ಮಾಡಲಾಗುವುದು. ಅಷ್ಟೇ ಅಲ್ಲದೆ ಸ್ಮರಣ ಸಂಚಿಕೆ ಹಾಗೂ ಸದಸ್ಯರಿಗೆ ಬೆಳ್ಳಿ ನಾಣ್ಯ ವಿತರಣೆ ಮಾಡಲಾಗುವುದು ಎನ್ನುತ್ತಾರೆ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು.
ಆಚರಣೆ ಮಾಡಿ
ಸಂಸ್ಥೆ 1999ನೇ ಇಸ್ವಿಯಲ್ಲಿ ಪ್ರಾರಂಭ ಆಗಿ ಇಂದಿಗೆ 25 ವರ್ಷ ಪೂರೈಸಿ ಈಗ ಬೆಳ್ಳಿ ಹಬ್ಬದ ಕಾರ್ಯಕ್ರಮನ ಮಾಡ್ತಾಯಿದೆ.
ಎಷ್ಟು ದಿನಗಳ ಕಾರ್ಯಕ್ರಮ ಇದೆ, ಏನೇ ಕಾರ್ಯಕ್ರಮ?
ಇದು ಫಸ್ಟಿಗೆ 18ನೇ ತಾರೀಕು ಒಂದು ಕೃಷಿ ಯಂತ್ರ ಮೇಳ ಇದೆ. ಆ ಮೇಳನ ನಮ್ಮ ಸಂಘದ ಅಧ್ಯಕ್ಷ, ಸಂಸ್ಥಾ ನಿರ್ದೇಶಕರು ಮಳಸಿದ್ದಪ್ಪರು ಅದನ್ನ ಇನಾಗ್ರೇಷನ್ ಮಾಡ್ತಾಯಿದ್ದಾರೆ. ಬೆಳಗ್ಗೆ ಮತ್ತೆ ನಮ್ಮದು ಸಿಲ್ವರ್ ಜೂಬ್ಲಿ ಪ್ರೋಗ್ರಾಮ್ ಇದೆ. ಪರಮ ಪೂಜ್ಯ ಡಾಕ್ಟರ್ ಶಿವಕುಮಾರ್ ಶಿವಾಚಾರ್ಯ ಸ್ವಾಮಿಗಳವರ ಸಾನ್ನಿಧ್ಯದಲ್ಲಿ ಆ ಕಾರ್ಯಕ್ರಮ ತುಂಬ ಅದ್ಭುತವಾಗಿ ನಡೆದು ಬರ್ಬೇಕು ಅಂತ ನಾವು ಕೇಳ್ಕೊತೀವಿ.
ಕೊನೆ ದಿನ, ಮೂರನೇ ದಿನ.
ಕೊನೆ ದಿನ ಒಂದು ಅಡಿಕೆ ಮುಂದೇನು ಅನ್ನೋ ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಅಡಿಕೆ ಫ್ಯೂಚರ್ ಬಗ್ಗೆ ಭಾಳ ಜನ ಬೇರೆ ಬೇರೆ ಥರ ಮಾತಾಡೋದ್ರಿಂದ ರೈತರಿಗೆ ಅದ್ರ ಬಗ್ಗೆ ಮನವರಿಕೆ ಮಾಡಿಕೊಡೋಕ್ಕೆ ಅದ್ರ ಬಗ್ಗೆ ಒಂದು ಕಾರ್ಯಾಗಾರ ಮಾಡ್ತಾಯಿದ್ದೀವಿ.
ಸೊ ಎಷ್ಟು ಜನ ಸದಸ್ಯರುವಂಥದ್ದು ಏನು?
ನಮ್ಮಲ್ಲಿ 1300 ಜನ ಸದಸ್ಯರಿದ್ದಾರೆ.
ಈ ವರ್ಷ ಸಂಸ್ಥೆ ಒಳ್ಳೆಯ ಲಾಭದಲ್ಲಿದೆ.
ನಮ್ಮ ಸಂಘ ಸಂಸ್ಥೆ ಮುಂದಿನ ಗುರಿ ಯಶಸ್ವಿಯಾಗಿ ಇನ್ನು ಮುಂದಿನ ದಿನಗಳಲ್ಲಿ ಭಾಳ ಹೊರಹೊಮ್ಮಲಿ ಅಂತೇಳಿ ಇಷ್ಟಪಡ್ತೀವಿ. ನಾನೊಬ್ಬ ರೈತನ ಮಗನಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇರೋದು, ಎಲ್ಲ ರೈತರು ಸಂಘ ಸಂಸ್ಥೆಗಳಲ್ಲಿ ಮಾರಾಟ ಮಾಡುವಂತ ಅಂತೇಳಿ ಭಾಳ ಇಷ್ಟ ಮೊದಲನೇದಾಗಿ ಹೇಳ್ತಾ ಇದ್ದೀನಿ. ಇದು ಈಗ ಲಾಭಾಂಶ ಬಂದಂಗೆ ಮುಂದಿನ ದಿನಗಳಲ್ಲಿ ಹೊಸ ಹೊಸ ಕಟ್ಟಡಗಳಾಗ್ಬೋದು, ಒಂದೊಂದು ಒಳ್ಳೆ ನಿವೇಶನಗಳು ಕೂಡ ಮಾಡ್ಬೇಕಂತ. ಅದು ಶೇರಿನ ಪ್ರಮಾಣದಲ್ಲಿ ಜಾಸ್ತಿ ಇರೋದ್ರಿಂದ ಅದು ತುಮಕೂರು ದೊಡ್ಡ ವ್ಯಾಪ್ತಿಯಲ್ಲಿ ಕಾಣಿಸ್ತಾ ಇದೆ. ನಮ್ಮ ದಾಮ್ಕೋಸು ಇನ್ನೂ 25 ವರ್ಷ ಆದ್ರೂ ಕೂಡ ಶೇರಿನ ಒಂದು ಸಂಖ್ಯೆ ಕಡಿಮೆ ಇರೋದ್ರಿಂದ ನಾವು ಈ ಮಟ್ಟದಲ್ಲಿ ಇದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Davanagere ತಾಲೂಕಿನಲ್ಲಿ 15ರಿಂದ 20 ಸಾವಿರ ಅಡಿಕೆ ಬೆಳೆಗಾರರಿದ್ದರೂ 1300 ಜನ ಮಾತ್ರ ಷೇರುದಾರರಿದ್ದಾರೆ. ಇಷ್ಟಿದ್ದರೂ ದಾಮ್ಕೋಸ್ ವಾರ್ಷಿಕ 30 ಕೋಟಿ ವ್ಯಾಪಾರ ವಹಿವಾಟು ನಡೆಸುತ್ತಿದ್ದು, ಪ್ರತಿ ವರ್ಷ 80 ಲಕ್ಷ ಜಿಎಸ್ಟಿ ಹಾಗೂ 8 ಲಕ್ಷ ಆರ್ಎಂಸಿಗೆ ಕಟ್ಟುತ್ತಿದ್ದು, ಈ ಬಾರಿ 30 ಲಕ್ಷವನ್ನ ದಾಮ್ಕೋಸ್ ಉಳಿತಾಯ ಮಾಡಿದೆ. ಮುಂದಿನ ದಿನಗಳಲ್ಲಿ ದಾಮ್ಕೋಸ್ ತಮ್ಮದೇ ಆದ ಸ್ವಂತ ಕಟ್ಟಡ ನಿರ್ಮಾಣ ಮಾಡುವ ಗುರಿಯನ್ನ ಕೂಡ ಹೊಂದಿದೆ.
ಈ ಕೃಷಿ ಯಂತ್ರ ಅಡಿಕೆ ಬೆಳೆಗಾರರಿಗೆ ಬಹಳ ಸಹಾಯಕಧನವಾಗಿದೆ. ಈ ಕೃಷಿ ಯಂತ್ರಗಳು ಶಿವಮೊಗ್ಗ, ಚನ್ನಗಿರಿ, ಸಿರಾ, ಸಿರ್ಸಿ ಮೊನ್ನೆ ನಾನಾ ಕಡೆಯಿಂದ ಕೃಷಿ ಮೇಳವನ್ನು ಕರೆಸೋದ್ರಿಂದ ರೈತರಿಗೆ ಭಾಳ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಕೃಷಿ ಮೇಳವನ್ನು ಆಯೋಜಿಸಿದ್ದೇವೆ.
ಈ 3 ದಿನನೂ ರೈತರಿಗೆ ಅನುಕೂಲ ಆಗೋ ಥರ.
3 ದಿನವೂ ರೈತರಿಗೆ ಒಳ್ಳೆಯ ಅನುಕೂಲ ಆಗುತ್ತೆ ಅನ್ನೋ ಒಂದು ಆಶಾಭಾವನೆ ಇದೆ.
ಸರ್, ನಮ್ಮಲ್ಲಿ ಈಗ ಎಲ್ಲ ಡೈರೆಕ್ಟ್ರುಗಳು ನಾವು ಎಲ್ಲ ಹೊಂದಾಣಿಕೆ ಇರೋದ್ರಿಂದ ಈಗ ಹೇಳ್ಬೇಕಂದ್ರೆ ಹಿಂದಿನ ಬೋರ್ಡ್ ಒಳಗೆ ಎಲ್ಲ ಬರೀ ಟ್ರೇಡಿಂಗ್ಸ್ನವರು, ಬಿಸ್ನೆಸ್ನವ್ರು ಇದ್ದರು. ಈಗ ಪಕ್ಕ ನಾವು ರೈತರು ಇಲ್ಲಿ ಡೈರೆಕ್ಟ್ರುಗಳಾಗಿದ್ದೀವಿ ನಾವು. ಹಾಗಾಗಿ ಯಾರು ಇದರಲ್ಲಿ ಯಾವ ಥರದ ಒಂದು ಮೋಸ ವಂಚನೆ ಆಗಲಿ, 1 ರೂಪಾಯಿ ಕಾಸಾಗಲಿ ನಾವೇನು ಖರ್ಚಾಗ್ತಾಯಿಲ್ಲ. ನಾವು ಸ್ವಂತಕ್ಕೆ ನಮ್ಮ ಕೈಲಿಂದ ಮೊನ್ನೆ ನಾವು 25 ವರ್ಷದ ಬೆಳ್ಳಿ ಮಹೋತ್ಸವಕ್ಕೆ ನಾವೆಲ್ಲ ಡೈರೆಕ್ಟ್ರು ಅಧ್ಯಕ್ಷರು ಸೇರ್ಕೊಂಡು 25,000 ರೂಪಾಯಿ ನಾವು ಸ್ವಂತ ಬಂಡವಾಳ ಹಾಕಿ ಅದನ್ನ ಒಂದು ಬೆಳ್ಳಿ ಮಹೋತ್ಸವ ಮಾಡಲಿಕ್ಕೆ ಎಲ್ಲರೂ ಇದು ಅನುಕೂಲತೆ ಮಾಡ್ಕೊಂಡು.
ಒಟ್ಟಿನಲ್ಲಿ ದಾಮ್ಕೋಸ್ ಇದೀಗ ರಜತ ಮಹೋತ್ಸವ ಆಚರಿಸಿಕೊಳ್ಳುತ್ತಿದ್ದು, ಸದಸ್ಯರಲ್ಲಿ ಸಂಭ್ರಮ ಮನೆ ಮಾಡುವಂತೆ ಮಾಡಿರೋದಂತೂ ಸತ್ಯ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.